ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. Welcome back to my new vlog. So ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ನ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ಅಡಿಕೆ ಎಲ್ಲ ಕೊಯ್ದು ಮನೆಗೆ ತಂದಾಯಿತು. ನಿನ್ನೆ ಸಂಜೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನಿನ್ನೆ ಪೂಜೆ ಇತ್ತಾಗಿತ್ತು, ಹಾಗೆ ಅಕ್ಕ ಪೂಜೆ ಹೋಗಿದ್ರಾಗಿತ್ತು, ಹಾಗೆ ಅಡಿಕೆ ಸುಲಿಲಿಕ್ಕೂ ಕೂಡ ಯಾರೆಲ್ಲ ನಮಗೂ ಫುಲ್ ಸುಸ್ತಾಗಿತ್ತು. ಸೊ ನಾನು ಅಮ್ಮ ಸೇರಿ ಒಂದು 13-14 kg ಸುಲಿದ್ವಿ ಅಷ್ಟೇ. ಸೊ ಸುಲಿದ್ಬಿಟ್ಟು ಎಲ್ಲ ಸ್ನಾನ ಮಾಡಿ ಊಟ ಮಾಡಿ ಅಡುಗೆ ಮಾಡಿ ಎಲ್ಲ ಮಾಡೋ ತನಕ ಲೇಟಾಗೋಯ್ತು. ಸೊ ಮಲ್ಕೊಂಡ್ವಿ. ಹಾಗೆ ನಿನ್ನೆ ಮೊನ್ನೆ ಸುಲಿದಿರುವಂಥ ಅಡಿಕೆನ ಸುಲಿದಿದ್ರಾಗಿತ್ತು, ಹಾಗೆ ಬೇಯಿಸ್ಲಿಕ್ಕೆ ಇಟ್ಟಿದ್ವಿ. ಇವತ್ತು ಬೆಳಿಗ್ಗೆ ಬೆಂಕಿ ಮಾಡಿ ಬೇಯೋ ತನಕ ಸುಮಾರು 11 ಗಂಟೆ ಆಗಿದೆ. ಹಾಗೆ ಅಮ್ಮ ಬೇಯಿಸಿರೋದನ್ನು ತೆಗಿತಾ ಇದ್ದಾರೆ ಫಸ್ಟ್ ಹಂಡೆ. ಸೊ ಹಾಗೆ ಇದ್ದಾರೆ, ಇನ್ನು ಇಷ್ಟನ್ನು ಉಳಿತು. ಹಾಗೆ ಇನ್ನು ಇವಾಗ ಮತ್ತೆ ಸುಲಿದು ಕಂಟಿನ್ಯೂ ಮಾಡಬೇಕು. ಈಗ ಅಡಿಕೆನ ಸುಲಿಬೇಕು. ಸೊ ಈ ಥರ ಅಡಿಕೆನ ಫಸ್ಟ್ ಸುಲಿಯೋದು, ನೆಕ್ಸ್ಟ್ ಕೊನೆನ ಸುಲಿಬೇಕು. ಸೊ ಬನ್ನಿ ಅಡಿಕೆನ ಸುಲಿಯುವ. ಸೊ ಅಮ್ಮ ಬೇಯಿಸಿ ತೆಗೆದು ಅವಳು ಕೂಡ ಸುಲಿಯೋಕೆ ಬರ್ತಾಳೆ. ಫುಲ್ ಬಿಸಿಲಾಗಿದೆ ಒಲೆ ಹತ್ರ, ಫುಲ್ ಅಂದರೆ ಫುಲ್ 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 ಬಿಸಿಲು. ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಸೊ ಇಲ್ಲಿ ಒಣಸ್ಲಿಕ್ಕೆ ಹಾಕ್ತಾರೆ ಅನ್ಸುತ್ತೆ, ಸೈಡ್ ನೆಟ್ಟೆಲ್ಲ ತಂದು ಇಟ್ಕೊಂಡಿದ್ದೀವಿ. ಹಾಗೆ ಅಡಿಕೆನ ಆಲ್ರೆಡಿ ಸುಲಿತಾ ಇದ್ದಾರೆ, ನಮ್ಮ ಅಕ್ಕ ಅತ್ತಿಗೆ ಬಂದಿದ್ದಾರೆ. ಹಾಗೆ ಮಧ್ಯಾಹ್ನ ಮೇಲೆ ಅಡಿಕೆ ಸುಲಿಲಿಕ್ಕೆ ಬರ್ತಾರೆ ಅನ್ಸುತ್ತೆ. ಸೊ ನೋಡುವ. ಸೊ ಬನ್ನಿ ಅಡಿಕೆನ ಸುಲಿಲಿಕ್ಕೆ ಈಗ ರೆಡಿ ಮಾಡುವ, ಮೆಟ್ಕತ್ತಿ ಅದು ಇದು ಅಂತ ಹೇಳಿ. ಸೊ ಆಲ್ರೆಡಿ ಇಲ್ಲಿ ಸುಲಿತಾ ಇದ್ದಾರೆ ಅಡಿಕೆನ. ಇಲ್ಲಿ ಅಕ್ಕ ಅತ್ತಿಗೆ ಆ್ಯಂಡ್ ಅಪ್ಪನೂ ಕೂಡ ಸುಲಿಲಿಕ್ಕೆ ಕೂತ್ಕೊಂಡಿದ್ದಾರೆ. ಅಮ್ಮನ ಮೆಟ್ಕತ್ತಿ ಹಾಗೆ ಇದೆ. ಸೊ ನನ್ನ ಮೆಟ್ಕತ್ತಿ ರೆಡಿ ಮಾಡಿ, ಅಪ್ಪಪ್ಪ ನಮ್ಮ ಮೆಟ್ಕತ್ತಿ ಕೊಡ, ರೆಡಿ ಮಾಡಿಕೊಡು, ಸುಲಿತೀನಿ. ಸೊ ಫಸ್ಟಿಗೆ ಸುಲಿಲಿಕ್ಕೆ ಸ್ಟಾರ್ಟ್ ಮಾಡುವ. ಬೆಳಿಗ್ಗೆ ಪಪ್ಪಾಯಿ ತೆಗೆಯುವ ಕೆಲಸ. ನಾನು ಕ್ಯಾಚ್ ಹಿಡಿಯುವುದಿಲ್ಲ, ನನಗೆ ಬರುವುದಿಲ್ಲ. ತಲೆ ಮೇಲೆ ಬಿದ್ದರೆ, ತಲೆ ಮೇಲೆ ಬಿದ್ದು ಪಟಕ್ಕಂದ್ ಬಿಟ್ರೆ ಅಲ್ಲೇ ಹಾಯ್ ಬಿತ್ತು ಅದು ಪಚ್ಚಕನ್ನತ್ತೆ. ಎಸ್, ಎರಡು ಹಾಕೊಂಬ. ಬೆಳಿಗ್ಗೆ ಸುಂದರವಾದ ವಾತಾವರಣ, ಬ್ಯೂಟಿಫುಲ್. ಇಲ್ಲಿ ಅಡಿಕೆನ ಬೇಯಿಸ್ಲಿಕ್ಕೆ ಹಾಕ್ತಾ ಇದ್ದಾರೆ. ಸ್ವಲ್ಪ ಸುಲಿದಿದ್ವಿ, ಅದನ್ನು ಬೇಯಿಸ್ತಾ ಇದ್ದಾರೆ. ತಕೊಂಡೋಗು ತಕೊಂಡೋಗು ತಕೊಂಡೋಗು. ಚೋಟುದು ಬಹಳ ರಗ್ಳೆ ಆಗ್ತಾ ಉಂಟು. ಓ ಚೋಟು, ಎಷ್ಟು ಕೂಗ್ತಾನೆ ಕೂಗ್ತಾನೆ ಅಂದ್ರೆ ಅಮ್ಮ, ಯಪ್ಪ. ಪಿಂಕಿ ಪಿಂಕಿ ಬಂದಿ, ಓ ಪಿಂಕಿ ಬಂದಿ. ಅಲ್ಲಿ ನೋಡು ಕಟ್ಟೆರ ಉಂಟು ಇಲ್ಲಿ ನೋಡು, ಕಟ್ಟೆರ ಕಚ್ಚತಿ ಕಚ್ಚಿತ ಮಮ್ಮಿ. ಇದು ನೋಡು ಫುಲ್ ಬರ್ತಾ ಉಂಟು ಈ ಕಡೆಯಿಂದನೂ.
ಪಿಂಕಿದೆ ಎಂತದು? ಎಂತ ಆಯ್ತಾ ಪಿಂಕಿಗೆ? ಅಡಿಕೆ ಸೊಲಿಯೇ ಪಿಂಕೆ? ಇಲ್ಲಿ ಅಡಿಕೆ ಸೊಲಿಲಿ ಕೂತ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಫಸ್ಟ್ ತೆರೆ ಅಡಿಕೆನ ಸೊಲಿತಾ ಇದ್ದೀವಿ. ಹಾಗೆ ಬೆಳಿಗ್ಗೆ ತೆಗೆದಿರುವಂಥ ಪಪ್ಪಾಯಿನೂ ಕಟ್ ಮಾಡ್ತಾ ಇದ್ದಾಳೆ. ಸೊ ತಿಂದ್ಕೊಂಡು ನೆಕ್ಸ್ಟ್ ಅಡಿಕೆ ಸುಲಿಯೋ ಕೂತ್ಕೊಳ್ಳೋದು. ಸೊ ಆಲ್ರೆಡಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಸುಲಿದಿದ್ದಾರೆ. ತೆರೆ ಅಡಿಕೆ ಬೇಗ ಸುಲಿದು ಮುಗಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ, ಇಲ್ಲ ಅಂತಂದರೆ ಅದು ಬೇಗ ಕೊಳ್ತೋಗುತ್ತೆ ಅಂತ ಹೇಳಿ ತೆರೆ ಅಡಿಕೆ ಫಸ್ಟನ್ನು ಸೊಲ್ಕೊಂಬಿಡೋದು. ಇದು ನಮ್ಮ ಅಡಿಕೆ ಸುಲಿಯುವಂಥ ಅವಸ್ಥೆ ಆಗಿದೆ. ಹೀಗೆ ಇಲ್ಲೇ ತೆರೆ ಅಡಿಕೆನೂ ಹಾಕ್ಕೊಂಡಿದ್ದೀವಿ, ಇಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಸುಲಿತಾ ಇದ್ದೀವಿ. ನಮ್ಮ ಮನೆಯದು ನಮಗೆ ಅಡುಗೆ ಸುಲಿಲಿಕ್ಕೆ ಕೂತ್ಕೊಳ್ಬೇಕಂದ್ರೆ ಸುಮಾರು ಇಲ್ಲ ಅಂತಂದರೂ 10 ಗಂಟೆ ಆಗಿಬಿಡುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದು ತಿಂಡಿ ತಿಂದು ಕೊನೆಗೆ ಎಲ್ಲ ಕೆಲಸ ಮಾಡಿ ನೆಕ್ಸ್ಟ್ ಫಸ್ಟ್ ಡೇ ಅಂದರೆ ಅಡಿಕೆ ಕೊಯ್ದಿದ್ದು ಮಾರನೇ ದಿನ ಆದರೆ ಒಂದು ಸ್ವಲ್ಪ ಬೇಗ ಕೂತ್ಕೊಳ್ಬೋದು ಅಡಿಕೆ ಸುಲಿಲಿಕ್ಕೆ. ಅದನ್ನು ಮುಂಚಿನ ದಿನ ಎಲ್ಲ ಕೊನೆ ಹೋರಿ ಸುಸ್ತಾಗಿರುತ್ತೆ. ಸೊ ಎರಡನೇ ದಿನ ಅಂತಂದರೆ ಮತ್ತೆ ಅಡಿಕೆ ಬೇಯಿಸಬೇಕು, ಅಡಿಕೆ ಒಣಸ್ಲಿಕ್ಕೆ ಹಾಕಬೇಕು, ಸಿಪ್ಪೆನ ಒಗಿಬೇಕು, ಈ ಥರ ಮಾಡಬೇಕಂದ್ರೆ ತುಂಬ ಕೆಲಸ ಇರುತ್ತೆ ಬೆಳಿಗ್ಗೆ. ಸೊ ಹಾಗಾಗಿ ಮನೆಯವರಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯವರೇ ಅಡಿಕೆ ಸುಲಿಲಿಕ್ಕೆ ಕೂತ್ಕೊಳ್ಬೇಕಂದ್ರೆ ಕಡಿಮೆ ಅಂತಂದರು ಬೆಳಿಗ್ಗೆ 9 ಗಂಟೆ ಆದರೂ ಹೆಂಗೋ ಕಷ್ಟಪಟ್ಟು ಬೇಗ ಬೆಳಿಗ್ಗೆ ಬೇಗ ಎದ್ದು ಸುಮಾರು ಒಂದು 5 ಗಂಟೆಗೆ ಎದ್ದು ಕೆಲಸ ಬೇಗ ಬೇಗ ಮುಗಿಸ್ಕೊಂಡ್ರು 9 ಗಂಟೆಗೆ ಕೂತ್ಕೊಳ್ಬೋದು. ಸೊ ನಾವು ಸ್ವಲ್ಪ ಲೇಟಾಗಿ ಏಳೋದ್ರಿಂದ ನಮ್ಗೆ 10 ಗಂಟೆ ಆಗುತ್ತೆ. ಯಾಕಂದರೆ ಸಂಜೆಗೆ ನಾವು ಕಡಿಮೆ ಅಂತಂದರೂ ಇಲ್ಲ ಅಂತಂದರೂ 1 ಗಂಟೆ 2 ಗಂಟೆ ಈ ಥರ ಮಲ್ಕೊಳ್ಳುತ್ತೀವಿ. ಅಡಿಕೆ ಅಷ್ಟು ಗಂಟೆ 12 ಗಂಟೆ ರಾತ್ರಿ 1 ಗಂಟೆ ರಾತ್ರಿ ತನಕನೂ ಅಡಿಕೆ ಸುಲಿತಾನೇ ಇರ್ತೀವಿ. ಹಾಗಾಗಿ ತುಂಬ ಲೇಟ್ ಆಗಿಬಿಡತ್ತೆ ಮಲ್ಕೊಳ್ಳಿಕ್ಕೂ ಕೂಡ. ಹಾಗೆ ಅಡಿಕೆ ತೆಗೆದ್ಮೇಲೆ ಅಡಿಕೆ ಸೀಸನಿಗೆಲ್ಲ ನಾವು ಅಡಿಕೆ ತೆಗೆದು ಅಡಿಕೆನ ಸುಲಿದು ಮುಗಿಸೋ ತನಕ ನಾವು ಮಲ್ಕೊಳ್ಳೋದು ಒಂದು 4 ಅವರ್ಸ್ 5 ಅವರ್ಸು ಕೂಡ ಮಲ್ಕೊಳ್ಳೋದಿಲ್ಲ. ಜಾಸ್ತಿಯಾಗಿ 4 ಅವರ್ಸ್ ಅಷ್ಟೇ ನಮಗೆ ನಿದ್ರೆ ಇರೋದು. ಅದರಲ್ಲೂ ಕೂಡ ಮೈಕೈ ನೋವು ತುಂಬ ಇರುತ್ತೆ. ಅದರಲ್ಲಿ ಆದರೆ ಅಡಿಕೆ ಸುಲಿದು ಮುಗಿಸ್ಬೇಕು, ಹಾಗೆ ಬೇಯಿಸಬೇಕು, ಮತ್ತು ಸಿಪ್ಪೆನೆಲ್ಲ ಒಗಿಬೇಕು, ಅದನ್ನೆಲ್ಲ ಮಾಡಲಿಕ್ಕೆಲ್ಲ ತುಂಬ ಕೆಲಸ ಇರುತ್ತೆ. ಹಾಗೆ ಮೋಡ ಅಂತೂ ಆದ್ಬಿಟ್ರೆ ಅಂತೂ ತುಂಬ ದೊಡ್ಡ ತಲೆನೋವು ಆಗಿರುತ್ತೆ. ಯಾವಾಗ ಅಡಿಕೆ ಒಳಗಡೆ ಹಾಕಬೇಕು, ಮಳೆ ಬರುತ್ತೆ ಯಾವಾಗ, ಅಥವಾ ಏನು ಮಾಡಬೇಕು ಅಂತ ಹೇಳಿ ದೊಡ್ಡ ದೊಡ್ಡ ತಲೆಬಿಸಿ ಆಗಿರುತ್ತೆ. ಯಾಕೆಂದರೆ ನಾವು ಅಡಿಕೆ ಕೊಯ್ದಿದ್ದ ದಿನ 2 ದಿನವೂ ಕೂಡ ಫುಲ್ಲಾಗಿ ಫುಲ್ ಮೋಡ ಇತ್ತು. ಹಾಗಾಗಿ ಟೆನ್ಷನ್ ಇದೆ, ಮಳೆ ಬೀಳ್ಬೋದಾ ಅಥವಾ ಬಿಸಿಲು ಬರುತ್ತಾ ಅಥವಾ ಏನು ಅಂತ ಹೇಳ್ಬಿಟ್ಟು. ಆದರೂ ಕೂಡ ಅಡಿಕೆನ ಸುಲಿತಾ ಇದ್ದೀವಿ. ಯಾಕಂದರೆ ತುಂಬ 2-3 ದಿನದ 3 ಕೊನೆಗೂಟ್ರು ತೆಗೆದಿರುವಂಥ ಅಡಿಕೆನ ಸುಲಿಯೋದು ತುಂಬ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಬಂದವರು ಅಷ್ಟೇ ಎಷ್ಟಾಗುತ್ತೋ ಅಷ್ಟನ್ನು ನಾವು ಸುಲಿತಾ ಇದ್ದೀವಿ. ಹಾಗೆ ಸುಲಿಯೋರು ಕೂಡ ಬರ್ತೀವಿ ತಾವು ಅಂತ ಹೇಳಿದ್ದಾರೆ. ಸೊ ನೋಡಬೇಕು, ಯಾಕಂದರೆ ಅವರಿಗೂ ಕೂಡ ಬೇರೆ ಕಡೆ ಎಲ್ಲ ಸುಲಿಯೋದನ್ನು ಹಿಡ್ಕೊಂಡಿರ್ತಾರೆ. ಅದನ್ನೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ನಮ್ಮದು ಬರಬೇಕಾಗತ್ತೆ. ಹಾಗಾಗಿ ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸುಲಿದು ಬಿಸಿಲಿದ್ದು ಬಿಟ್ಟರೆ ಬೇಗ ಒಣಗೋಗ್ಬಿಡುತ್ತೆ. ಅದೇ ಮಳೆ ಬಂತಂದರೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಅಡಿಕೆನ ಹೇಗೆ ಒಣಗ್ಸೋದು, ಹೇಗೆ ಇಡೋದು, ಮತ್ತು ಅಡಿಕೆನ ಜಾಸ್ತಿ ಮಳೆ ನೀರು ತಾಕ್ತು ಅಥವಾ ಮೋಡ ಫುಲ್ 2-3 ದಿನ ಕಂಟಿನ್ಯೂಯಸ್ ಆಗಿ ತಾಕ್ತು ಅಂದರೆ ಬೂರ್ಸ್ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅಡಿಕೆ ಫುಲ್ ಹಾಳಾಗೋಗುತ್ತೆ. ಅಂದರೆ ಅಡಿಕೆ ಚೆನ್ನಾಗಿರುತ್ತೆ, ಆದರೆ ರೇಟ್ ಚೆನ್ನಾಗಿ ಹೋಗೋದಿಲ್ಲ. ಯಾಕೆ ನಾವು ಎಷ್ಟು ಕಷ್ಟಪಟ್ಟು ಬೆಳೆಸಿ ರೇಟ್ ಚೆನ್ನಾಗಿ ಹೋಗಿಲ್ಲ ಅಂತಂದರೆ ನಮಗೆ ಲಾಸ್ ಆಗಿಬಿಡತ್ತೆ. ಹಾಗಾಗಿ ಎಷ್ಟು ಚೆನ್ನಾಗಿ ನಾವು ಮಾಡೋಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಕುತ್ಕೊಂಡು ಒಂದು ಅತ್ತಿಗೆ, ಅಮ್ಮ, ಅಪ್ಪ, ನಾನು, ಅಕ್ಕ ಅಲ್ಲಿ ಕುತ್ಕೊಂಡಿದ್ದಾಳೆ. ಅವಳು ಅಡುಗೆ ಮಾಡೋದು ಎಲ್ಲ ಮಾಡ್ತಿದ್ದಾಳೆ. ಅಷ್ಟೊಂದು ಅಡುಗೆ ಸುಲಿಲಿಕ್ಕೆ ಬರ್ತಾ ಇಲ್ಲ ಅವಳು. ನೆಕ್ಸ್ಟ್ ಅವಳಿಗೂ ಕೂಡ ವರ್ಕ್ ಇರುತ್ತೆ. ಸೊ ಹಾಗಾಗಿ ಹಾಗೆ ಇಲ್ಲಿ ನಮ್ಮ ಅಳಿಯ ಅಂತೂ ಬಿತ್ಕೊಂಡಿದ್ದಾನೆ. ಸ್ವಲ್ಪ ಹೊತ್ತು ಅಡುಗೆ ಸೊಲ್ದ ಮತ್ತು ಹೋಗಿ ಬಿತ್ಕೊಂಡಿದ್ದಾರೆ. ಸೊ ಇದೇ ರೀತಿ ಕುತ್ಕೊಂಡು ಕುತ್ಕೊಂಡು ಬೇಜಾರು ಬರುತ್ತೆ. ಯಾಕೆಂದರೆ ಕುತ್ಕೊಂಡು ಕುತ್ಕೊಂಡು ರೂಢಿ ಇದ್ದವರಿಗೆ ಅಡುಗೆ ಸುಲಿಯೋದು ಸ್ವಲ್ಪ ಇದು ಅನಿಸುತ್ತೆ. ನಮಗೆ ಕುತ್ಕೊಂಡು ರೂಢಿ ಅಷ್ಟೊಂದಿಲ್ಲ. ಹಾಗಾಗಿ ಕುತ್ಕೊಂಡು ಕೆಲಸ ಮಾಡೋದಂದಾಗ ನಮಗೆ ಶುರು ಆಗುತ್ತೆ ಸ್ವಲ್ಪ ಮೈ ಕೈ ಎಲ್ಲ ಹಿಡ್ದಂಗೆ ಆಗುತ್ತೆ. ಕುತ್ಕೊಂಡು ಕುತ್ಕೊಂಡು ಬೇಜಾರಾಗತ್ತೆ. ಮತ್ತು ಕೈ ಕಾಲೆಲ್ಲ ಫುಲ್ ಮಡ್ಚ್ಕೊಂಡು ಕೂತ್ಕೊಂಡು ಹೆಂಗೋ ಹೆಂಗೋ ಸರ್ಕಸ್ ಮಾಡ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಸೊ ತುಂಬ ಕಷ್ಟ ಆಗಿಬಿಡತ್ತೆ. ಆದರೂ ಕಷ್ಟಪಟ್ಟು ಸುಲಿತಾ ಇದ್ದೀವಿ. ಸೊ ಒಬ್ರೊಬ್ಬರು ತುಂಬ ಸ್ಪೀಡ್ ಸುಲಿತಾರೆ. ಒಂದೊಂದು ದಿನಕ್ಕೆ ಇಲ್ಲ ಅಂತಂದರೂ 40 kg 50 kg ಎಲ್ಲ ಸುಲಿಯೋರಿದ್ದಾರೆ. ಇದು ನಾವು ಸುಲಿಯೋದು ಮೆಟ್ಟುಕತ್ತಿಯಿಂದ. ಇವಾಗ ತುಂಬ ವೆರೈಟೀಸಾಗಿ ಸುಲಿತಾರೆ ಕತ್ತಿಯಿಂದ, ಅದರಿಂದ ಎಲ್ಲ ಸುಲಿಯೋರೆಲ್ಲ ತುಂಬ ಜನ ಇದ್ದಾರೆ. ಆದರೆ ನಾವು ಕಾಮನಾಗಿ ಮೆಟ್ಕತ್ತಿ ಇರುತ್ತಲ್ಲ, ಅದರಿಂದನೇ ಅಡಿಕೆನ ಸುಲಿತೀವಿ. ನಾವು ಅಡಿಕೆ ಕೊಯ್ದಾಗಲೇ ಹಣ್ಣಾಗಿರುವಂಥ ಅಡಿಕೆ ಮತ್ತು ಸುಲಿಯುವಂಥ ಅಡಿಕೆನ ಅಲ್ಲಿ ಹಾಕಬೇಕಿದ್ರೇ ಸಪ್ರೇಟಾಗಿ ಡಿವೈಡ್ ಮಾಡ್ಕೊಂಡಿದ್ವಿ. ಇಲ್ಲಿ ಮನೆಗೆ ಬಂದು ಮತ್ತೆ ಡಿವೈಡ್ ಮಾಡಲೇಬೇಕಿತ್ತು. ಹಾಗಾಗಿ ಹೆಕ್ಕಬೇಕಿದ್ರೂ ಕೂಡ ಡಿವೈಡನ್ನು ಮಾಡ್ಕೊಂಡ್ಬಿಟ್ವಿ. ಸೊ ಹಾಗಾಗಿ ಇಲ್ಲಿ ಮನೆಗೆ ಬಂದ ತಕ್ಷಣ ಸಪ್ರೇಟ್ ಮಾಡಿ ಹಾಕುವಂಥ ಕೆಲಸ ಇಲ್ಲ, ಡೈರೆಕ್ಟಾಗಿ ಸುಲಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ಇಲ್ಲ ಅಂತಂದರೆ ಒಂದು ದಿನ ಬೇಕಾಗಿತ್ತು ಅದನ್ನು ಎರಡು ಮಿಕ್ಸ್ ಮಾಡ್ಕೊಂಡು ತಗೊಂಡು ಬಂದಿದ್ದಿದ್ರೆ ಅದು ಚೀಲದಲ್ಲಿ ಹಾಕ್ಕೊಂಡು ತಗೊಂಡು ಬಂದು ಅದನ್ನು ಅಷ್ಟು ಬಿಚ್ಚಿ ಅದನ್ನು ಅಷ್ಟು ಹರಡಿ ನೆಕ್ಸ್ಟ್ ಅದನ್ನು ಹೆಕ್ಕಿ ಎಲ್ಲ ಮಾಡೋ ತನಕ ತುಂಬ ಲೇಟ್ ಆಗ್ತಾಯಿತ್ತು. ನಾವು ತೋಟದಲ್ಲೇ ಕೂಡ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು ಬಿಟ್ಟಿದ್ದೀವಿ. ಇದರಲ್ಲಿ ಫುಲ್ ಒಣಗೋಗಿರುವಂಥ ಅಡಿಕೆನ ಇದ್ದಿದ್ದನ್ನು ಅದನ್ನು ನಿನ್ನೆ ಸಂಜೆನೇ ಅಪ್ಪ ಅಷ್ಟನ್ನ ಹೆಕ್ಕಿ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದನೇ ಸುಲಿಯೋಕ್ಕೆ ಸ್ಟಾರ್ಟ್ ಮಾಡುವ ಕೊತ್ತೆರೆ ಅಡಿಕೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟನ್ನು ಕೂಡ ಈ ಥರ ಮಾಡ್ಕೊಂಡಿದ್ವಿ. ಯಾಕಂದರೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾವು ತೋಟದಲ್ಲೇ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಸಪ್ರೇಟ್ ಸಪ್ರೇಟಾಗಿ ಹೆಕ್ಕೊಳ್ಳುವ ಅಂತೇಳಿ ಆ ಥರ ಹೆಕ್ಕೊಂಡಿದ್ವಿ. ಮನೆಗೆ ಬಂದ ತಕ್ಷಣ ಸಪ್ರೇಟ್ ಮಾಡಿ ಹಾಕೋಕಂದರೆ ಕೆಲವೊಂದು ಅಡಿಕೆ ಕೆಂಪಾಗಿರುವಂಥ ಅಡಿಕೆನೂ ಕೂಡ ಸುಲಿಯೋಕ್ಕೆ ಬಂದಿರುತ್ತೆ. ಇಲ್ಲಿ ಬಂದ ತಕ್ಷಣ ಅದು ಗೊತ್ತಾಗೋದಿಲ್ಲ ಸುಲಿಯೋಕೆ ಬರೋದಾ ಸುಲಿಯೋಕೆ ಬರದೇ ಇರೋದಾ ಅಂತೇಳಿ. ಆದರೆ ಅಲ್ಲೇ ಆದರೆ ಕೊನೆ ಬಿದ್ದ ತಕ್ಷಣನೇ ಅಲ್ಲಿ ಗೊತ್ತಾಗುತ್ತೆ. ರೇಷನ್ ತಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಅಡಿಕೆ ಸುಲಿಯೋರು ಸುಲಿತಾ ಇದ್ದಾರೆ. ನಾನು ಮತ್ತು ಅಕ್ಕ ಸೇರಿಕೊಂಡು ರೇಷನ್ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಸುಮಾರು 4:30 ಆಗಿದೆ. ಬೇಗ ಹೋಗಿ ಬೇಗ ಬರುವ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಗಾಡಿನೂ ರೆಡಿ ಉಂಟು, ಎಲ್ಲ ತುಂಬಿಸ್ಕೊಂಡು ರೆಡಿಯಾಗಿದ್ದಾಳೆ. ಸೊ ಹೋಗಿ ಸಿಗುವ. ಸೊ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಅಕ್ಕ ಗಾಡಿ ಹೊಡಿತಾಳಂತೆ. ಸೊ ಅಡಿಕೆ ಸುಲಿಯೋದು ಹಾಗೆ ಇದೆ. ಇನ್ನೂ ಸಂಜೆ ಅಷ್ಟೊತ್ತಿಗೆ ಬರ್ತಾರಂತೆ, ಅಡಿಕೆ ಸುಲಿಯೋರು ಬರ್ತಾರಂತ ಹೇಳಿದ್ದಾರೆ. ಸೊ ಗೊತ್ತಿಲ್ಲ. ಸೊ ಹಾಗೆ ಅಕ್ಕ ಏನು ಬರ್ತಾನೆ ಇಲ್ಲಪ್ಪ. ಸೊ ಹಾಗೆ ಬೇಗ ಹೋಗಿ ತಗೊಂಡು ಬರುವ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಮ್ಮಕ್ಕ ಬಂದ್ಲು. ಬಾ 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 ಬಾ.
ನಮ್ಮ ಊರಿನ ವೆದರ್ ನೋಡಿ ಹೇಗಿದೆ ಅಂತೇಳಿ, ಫುಲ್ಲು ಮೋಡ, ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಮೋಡನೂ ಫುಲ್ಲಾಗಿ ಮಳೆನೂ ಬಿದ್ದು ಹೋಗೋದಿಲ್ಲ, ಈ ಕಡೆ ಬಿಸಿಲು ಫುಲ್ ಬರ್ತಾ ಇಲ್ಲ. ಸೊ ನೋಡ್ಲಿಕ್ಕೆ ಒಂಥರ ವೆದರ್ ಚೆನ್ನಾಗಿದೆ. ಯಾವಾಗಲೂ ನೋಡ್ರು ಮಾರ್ನಿಂಗ್ ವೆದರ್ ಇರುತ್ತಲ್ಲ ಆ ಥರ ಇದೆ. 2 ಡೇಸ್ ಆಯಿತು, ಸೊ ಬಿಸಿಲೇ ಬೀಳ್ತಾ ಇಲ್ಲ. ರೇಷನ್ ತಗೊಳ್ಳಿಕ್ಕೆ ಕೊನೆಗೂ ಬಂದೇ ಬಿಟ್ವಿ. ರೇಷನ್ ಕೊಡುವಂಥದ್ದು ಚಿಕ್ಕ ಕೊಠಡಿ ನಮ್ಮದು, ಜಾಸ್ತಿ ಮೆಂಬರ್ಸ್ ಏನಿಲ್ಲ, ಚಿಕ್ಕ ಕೊಠಡಿಯಲ್ಲಿ. ಶಾಪಿಂಗಿಗೆ ಬಂದಿದ್ವಿ. ಅಕ್ಕನ ಹತ್ರ ಬೋಳ್ಕೆ ಏರ್ಸೋದು ಇವತ್ತು. ಏನೇನು ಬೇಕು ಎಲ್ಲನೂ ಇವತ್ತು ಬುಟ್ಟೊಳಗೆ ಹಾಕ್ಕೊಂಡು ತಗೊಂಡು ಹೋಗ್ಬೋದು. ಬಂದು ಇಷ್ಟು ಚಿಕ್ಕದ್ರಲ್ಲೇ ಶಾಪಿಂಗ್ ಮಾಡಿಸ್ತಿದ್ದಾಳೆ ಅಂತಿದ್ದಾರೆ. ನಮ್ಮ ಕಡೆ ಇರೋದು ಇಷ್ಟೇ ಚಿಕ್ಕದು, ಅದರಲ್ಲೇ ಕರ್ಕೊಂಡು ಬಂದರೆ ಹೀಗೆ ಅಂತಿದ್ದಾಳೆ ನಮ್ಮ ಅಕ್ಕ. ಏನು ಹೇಳೋದು ಹೇಳಿ ಇವಳಿಗೆ. ರೇಷನ್ ಎಲ್ಲ ತಗೊಂಡು ಬಂದ್ವಿ. ಸೊ ರೇಷನ್ ತೊಗೊಂಡು ಬರೋಕ್ಕೆ ಹೋದಾಗ ಈ ಸೈಡ್ ನೆಟ್ಟನ್ನು ಅಡಿಕೆ ಒಣಸ್ಲಿಕ್ಕೆ ಹೊಸ ತಗೊಂಡು ಬಂದಿದ್ವಿ. ಅದನ್ನೀಗ ಬಿಚ್ಚಿ ಓಪನ್ ಮಾಡಿ ನೋಡಬೇಕು ಹೇಗಿದೆ, ಉದ್ದ ಅಗಲ ಎಷ್ಟು ಅಂತೇಳಿ. ಸೊ ನೋಡುವ, 10 ಮೀಟ್ರ್ ಉದ್ದ, 20 ಮೀಟ್ರ್ ಅಲ್ಲ, 10 ಏನೋ ಅಷ್ಟಿದೆ. ಸೊ ಅದು ಹೇಗಿದೆ ಅಂತ ಹೇಳಿ ಸೊ ಈಗ ಬಿಚ್ಚಿ ಓಪನ್ ಮಾಡಿ ನೋಡಬೇಕು. ಸೊ ಅಡಿಕೆನ ಸ್ವಲ್ಪನೇ ಸುಲಿದಿದ್ದು ಇವತ್ತೇ, ಒಂದು ಆಗ್ಬೋದು ಒಂದು 50 kg ಆಗುವಷ್ಟಷ್ಟೇ ಸುಲಿದಿರೋದು. ಸೊ ಅಷ್ಟೇ. ಈಗಿದೆ ಸೈಡ್ ನೆಟ್ ನಮ್ಮದು ಅಡಿಕೆ ಒಣಸ್ಲಿಕ್ಕೆ ಹಾಕೋದು ಹೊಸದು. ಅಯ್ಯಪ್ಪ, ಇಷ್ಟು ಉದ್ದ ಇದೆ, ಇನ್ನು ಸಾಕಾಗೋದಿಲ್ಲ ಅಂತ ಹೇಳಿ ಇದಷ್ಟನ್ನು ತಗೊಂಡು ಬಂದಿದ್ದೀವಿ. ಇನ್ನು ಬೇರೆ ತಾಡ್ಪಲ್ಲಿಗೆಲ್ಲ ಹಾಕಿಬಿಟ್ರೆ ಚೆನ್ನಾಗಾಗೋದಿಲ್ಲ ಅಂತ ಹೇಳಿ ಇದನ್ನು ಹೊಸ ತಗೊಂಡು ಬಂದ್ವಿ. ಸುಲಿಲಿಕ್ಕೆ ರೆಡಿ ಆಗಿದ್ದೀನಿ. ಫುಲ್ ಗಟ್ಟಿ ಕತ್ತಿ ಬುಟ್ಟಿ ಎಲ್ಲ ಇಟ್ಕೊಂಡು ರೆಡಿ ಆಗಿದ್ದೀನಿ. ಅಪ್ಪನೂ ಕೂತ್ಕೊಂಡಿದ್ದಾರೆ, ಅಮ್ಮನೂ ಕೂತ್ಕೊಂಡಿದ್ದಾರೆ, ಹಾಗೆ ಅತ್ತಿಗೆನೂ ಬಂದಿದ್ದಾರೆ. ಅಕ್ಕ ಸ್ವೆಟ್ರೆಲ್ಲ ಹಾಕ್ಕೊಂಡು ಕೆಲಸ ಮಾಡೋಕೆ ಬಂದಿದ್ದಾಳೆ. ಸೊ ನೋಡುವ ಎಷ್ಟಾಗತ್ತೆ ಅಂತೇಳಿ ಸುಲಿಯೋಕ್ಕೆ. ಇದು ರಾತ್ರಿ ಸುಮಾರು 8 ಗಂಟೆ ಟೈಮಿಗೆ ಅಣ್ಣ ಒಬ್ಬನು ಬಂದು ಮುಟ್ಟಿದ್ದಾನೆ ಅಡಿಕೆ ಸುಲಿಲಿಕ್ಕೆ. ಸೊ ಸುಮಾರು ರಾತ್ರಿ ಆಗಿತ್ತು, ಇನ್ನೂ ಅವರು ಬಂದು ಮುಟ್ಟಿರಲಿಲ್ಲ. ಹಾಗೆ ಸುಲಿದಿರುವಂಥ ಅಡಿಕೆನ ಕೆಜಿ ಮಾಡಿಬಿಟ್ಟು ಹಂಡೆ ಒಳಗೆ ಬೇಯಿಸ್ಲಿಕ್ಕೆ ಹಾಕುವ ಅಂತೇಳಿ ನಾನು, ಅಮ್ಮ, ಅಕ್ಕ ಬಂದಿದ್ವಿ. ಇಲ್ಲಿ ಹಂಡೆ ಹತ್ರ ಯಾವುದೇ ರೀತಿ ಅಂತ ಲೈಟಿನ ವ್ಯವಸ್ಥೆ ಮಾಡ್ಕೊಂಡಿಲ್ಲ ನಾವು. ಹಾಗೆ ಈ ದೊಡ್ಡ ದೊಡ್ಡ ಬುಟ್ಟೆಲ್ಲ ಹಾಕ್ಕೊಂಡು ಗಾಡಿ ಮೇಲೆ ತುಂಬಿಸ್ಕೊಂಡು ತಗೊಂಡು ಬಂದ್ವಿ. ಸ್ವಲ್ಪ ದೂರ ಆಗುತ್ತೆ ಹಂಡೆ ನಮ್ಮದು ಮನೆಯಿಂದ, ಅಂದರೆ ಸ್ವಲ್ಪ ಒಂದು ಅಂಗ್ಳ ಕೆಳಗಡೆ ಸ್ಟೆಪ್ಪಿಗೆ ಇಳಿಬೇಕಲ್ಲ, ಹಾಗಾಗಿ ಗಾಡಿ ಮೇಲೆ ಹಾಕ್ಕೊಂಡು ತಗೊಂಡು ಬಂದ್ವಿ. ಈ ಬುಟ್ಟಿ ನೋಡಿದ್ರೆ ಒಂಚೂರು ಬಾಗುವುದಿಲ್ಲ, ಏನೂ ಇಲ್ಲ. ಹಾಗೆಂಗೋ ಮಾಡಿ ಕತ್ತಲಲ್ಲಿ ಹಾಕಿ ಬೆಂಕಿಯೆಲ್ಲ ಮಾಡಿಬಿಟ್ಟು ಹೋದ್ವಿ. ಅಷ್ಟರ ತನಕ ಅಡಿಕೆ ಸುಲಿಯೋರು ಎಲ್ಲರೂ ಕೂಡ ಬಂದರು. ಸುಮಾರು ಒಂದು 9 ಗಂಟೆ ಆಗಿತ್ತು ಅವರೆಲ್ಲ ಬರೋಕ್ಕೆ. ಅವರೆಲ್ಲ ಬಂದು ಅಡಿಕೆ ಸುಲಿದು ಕೂತ್ಕೊಂಡ್ರು. ಸೊ ಹಾಗೆ ಒಂದು ಗಂಟೆ ತನಕ ಅಡಿಕೆನ ಸುಲಿದ್ರು. ಎಷ್ಟಾಗುತ್ತೋ ಅಷ್ಟನ್ನು ಸುಲಿದ್ಬಿಟ್ಟು ನೆಕ್ಸ್ಟ್ ಅವರು ಕೂಡ ವಾಪಸ್ ಮನೆಗೂ ಹೋದರು, ಉಳಿದಿಲ್ಲ. ಅದರ ನೆಕ್ಸ್ಟು ನಾಳೆನೂ ಬರ್ತಾರೆ, ಅವ್ರು ಬರ್ತಾರೆ, ಅಡಿಕೆ ಬೇಗ ಸುಲಿದು ಮುಗಿಸ್ಬೋದು ಅಂತೇಳಿ. ಸೊ ನಾವು ಕೂಡ 1 ಗಂಟೆ ತನಕ ಉಳಿದ್ವಿ. ಸೊ ಅಷ್ಟೇ. ಇವತ್ತಿನ ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ.